ಡೈರೆಕ್ಟರ್ ಆಫ್ ಟೌನ್ ಪ್ಲಾನಿಂಗ್ ಇರಲಿ, ಚೀಫ್ ಟೌನಿಂಗ್ ಪ್ಲಾನರ್ ಕೂಡ ಈ ಅಥಾರಿಟಿಗೆ ಮೆಂಬರ್ಸ್ ಆಗಿರಲಿ ಅನ್ನೋ ದೃಷ್ಟಿಯಿಂದ ಬಹಳ ದೂರದೃಷ್ಟಿಯಿಂದ ಇದು ಮಾಡಿದರು.
ನಾಡಪ್ರಭು ಕೆಂಪೇಗೌಡ ಪಾರಂಪರಿಕ ತಾಣದ ಅಭಿವೃದ್ಧಿ ಪ್ರಾಧಿಕಾರ ವಿಧೇಯಕ ಎರಡು ಸಾವಿರದ ಇಪ್ಪತ್ತನ್ನು ಪ್ರಸ್ತಾಪಿಸಲು ಪ್ರಸ್ತಾವನೆ ಮಂಡಿಸಲಾಯಿತು. ಕಂದಾಯ ಸಚಿವರು ಯಾರು ಕೇಳೋರು ಇಲ್ಲ. ಪ್ರಶ್ನೆ ಏನೆಂದರೆ, ವಿಧಾನಸಭೆಯಿಂದ ಅಂಗೀಕೃತ ರೂಪದಲ್ಲಿರುವ ನಾಡಪ್ರಭು ಕೆಂಪೇಗೌಡ ಪಾರಂಪರಿಕ ತಾಣದ ಅಭಿವೃದ್ಧಿ ಪ್ರಾಧಿಕಾರ ವಿಧೇಯಕ ಇಪ್ಪತ್ತೈದನ್ನು ಪ್ರಸ್ತಾಪಿಸಲು ಸೂಚಿಸುತ್ತೇನೆ. ಪ್ರಸ್ತಾವದ ಪರವಾಗಿರುವ ಹೌದು ಎಂದು ಸೂಚಿಸಬೇಕು, ವಿರೋಧವಾಗಿರುವ ಇಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವ ಹೌದು ಎನ್ನುವ ಪರವಾಗಿದೆ ಎಂದು ಭಾವಿಸುತ್ತೇನೆ. ಪ್ರಸ್ತಾವ ಹೌದು ಎನ್ನುವ ಪರವಾಗಿ ಭಾವಿಸುತ್ತೇನೆ. ಪ್ರಸ್ತಾವ ಹೌದು ಎನ್ನುವ ಪರವಾಗಿದೆ. ಪ್ರಸ್ತಾವ ಹೌದು ಎನ್ನುವ ಪರವಾಗಿದೆ ಪರವಾಗಿದೆ ಪ್ರಸ್ತಾವ ಅಂಗೀಕಾರವಾಗಿದೆ. ಈಗ ವಿಧೇಯಕವನ್ನು ಖಂಡ ಖಂಡವಾಗಿ ತೆಗೆದುಕೊಳ್ಳಲಾಗುವುದು. ಎರಡನೇ ಖಂಡ ವಿಧೇಯಕ ಭಾಗವಾಗಿರಬೇಕು. ಪ್ರಸ್ತಾವದ ಪರವಾಗಿರುವ ಹೌದೆಂದು ಸೂಚಿಸಬೇಕು, ವಿರೋಧವಾಗಿರುವ ಇಲ್ಲವೆಂದು ಸೂಚಿಸಬೇಕು. ಪ್ರಸ್ತಾವ ಹೌದು ಎನ್ನುವರ ಪರವಾಗಿದೆ ಎಂದು ಭಾವಿಸುತ್ತೇನೆ. ಪ್ರಸ್ತಾವ ಹೌದು ಎನ್ನುವರ ಪರವಾಗಿದೆ. ಪ್ರಸ್ತಾವ ಹೌದು ಎನ್ನುವರ ಪರವಾಗಿದೆ. ಪ್ರಸ್ತಾವ ಅಂಗೀಕರಿಸಲ್ಪಟ್ಟಿದೆ. ಎರಡನೇ ಖಂಡವನ್ನು ವಿಧೇಯಕಕ್ಕೆ ಸೇರಿಸಲಾಗಿದೆ. ಪ್ರಶ್ನೆ ಏನೆಂದರೆ, ಮೊದಲನೇ ಖಂಡ ಪೀಠಿಕೆ ಶೀರ್ಷಿಕೆಗಳು ವಿಧೇಯಕದ ಭಾಗವಾಗಿರಬೇಕು ಸಭೆಯ ಮುಂದಿರುವ ವಿಷಯ. ಪ್ರಸ್ತಾವದ ಪರವಾಗಿರುವ ಹೌದೆಂದು ಸೂಚಿಸಬೇಕು, ವಿರೋಧವಾಗಿರುವ ಇಲ್ಲವೆಂದು ಸೂಚಿಸಬೇಕು. ಪ್ರಸ್ತಾವ ಹೌದು ಎನ್ನುವರ ಪರವಾಗಿದೆ ಎಂದು ಭಾವಿಸುತ್ತೇನೆ. ಪ್ರಸ್ತಾವ ಹೌದು ಎನ್ನುವರ ಪರವಾಗಿ ಭಾವಿಸುತ್ತೇನೆ. ಪ್ರಸ್ತಾವ ಹೌದು ಪರವಾಗಿದೆ. ಮೊದಲನೇ ಖಂಡ ಪೀಠಿಕೆ ಮತ್ತು ಶೀರ್ಷಿಕೆಗಳು ವಿಧೇಯಕಕ್ಕೆ ಸೇರಿಸಲ್ಪಟ್ಟಿವೆ. ಮಾನ್ಯ ಸಚಿವರು, ಸಭಾನಾಯಕರು ಅಂಗೀಕಾರಕ್ಕೆ ಮಂಡಿಸಬೇಕು.
ಮಾನ್ಯ ಕಂದಾಯ ಸಚಿವರ ಪರವಾಗಿ ಅಂಗೀಕಾರಕ್ಕಾಗಿ ಪ್ರಸ್ತಾವನೆ ಸೂಚಿಸಿ.
ವಿಧಾನಸಭೆಯಿಂದ ಅಂಗೀಕೃತವಾದ ರೂಪದಲ್ಲಿರುವ ನಾಡಪ್ರಭು ಕೆಂಪೇಗೌಡ ಪಾರಂಪರಿಕ ತಾಣದ ಅಭಿವೃದ್ಧಿ ಪ್ರಾಧಿಕಾರ ವಿಧೇಯಕ ಎರಡು ಸಾವಿರದ ಇಪ್ಪತ್ತೈದನ್ನು ಅಂಗೀಕರಿಸುವುದು. ಪ್ರಸ್ತಾವದ ಪರವಾಗಿರುವ ಹೌದೆಂದು ಸೂಚಿಸಬೇಕು, ವಿರೋಧವಾಗಿರುವ ಇಲ್ಲವೆಂದು ಸೂಚಿಸಬೇಕು. ಪ್ರಸ್ತಾವದ ಎನ್ನುವರ ಪರವಾಗಿದೆ ಎಂದು ಭಾವಿಸುತ್ತೇನೆ. ಪ್ರಸ್ತಾವದ ಎನ್ನುವರ ಪರವಾಗಿ ಭಾವಿಸುತ್ತೇನೆ. ಪ್ರಸ್ತಾವದ ಎನ್ನುವರ ಪರವಾಗಿದೆ. ಪ್ರಸ್ತಾವದ ಎನ್ನುವರ ಪರವಾಗಿದೆ. ಪ್ರಸ್ತಾವ ಅಂಗೀಕಾರವಾಗಿದೆ ಹಾಗೂ ವಿಧೇಯಕಕ್ಕೆ ಅನುಮೋದನೆ ದೊರೆತಿದೆ. ಕೊಡಮ್ಮ ಮಹಾಲಕ್ಷ್ಮಿ, ಇಲ್ಲ ಅದನ್ನು
ಮೊನ್ನೆ ಸಭಾಪತಿಗಳೇ, ಮೊನ್ನೆ ಸಭಾಪತಿಯವರೇ, ಒಂದೇ ಒಂದೇ ನಿಮಿಷ.
ಹಾಂ ಹೇಳು.
ಈ ಇದರಲ್ಲಿ ಗ್ರೇಟರ್ ಬೆಂಗಳೂರ್ದೇನು ಈಗ ತಾವು ಮಾಡಿದ್ರಿ, ಒಂದು ನಿಮಿಷ ಇರಿ ಸರ್.
ಮುಗಿದೋಗಿದೆ ಬಿಲ್. ಅಲ್ಲಪ್ಪ, ಬಿಲ್ ಪಾಸ್ ಆಗಿದೆ.
ಇದೇನಾಗದೆ ತಿದ್ದುಪಡಿ ಕೇಳಿ ಸರ್, ಒಂದು ನಿಮಿಷ ಸರ್, ಸರ್ ಒಂದೇ ನಿಮಿಷ ಕೇಳಿ ಸರ್,
ಒಂದು ನಿಮಿಷ ಒಂದು ನಿಮಿಷ ನಾನು ಕೇಳಿ, ಬಿಲ್ ಪಾಸ್ ಅಂತ ಏನು ಮಾತಾಡ್ತೀವಿ?
ಒಂದು ನಿಮಿಷ ಕೇಳಿ. ಅದನ್ನೇ ನಾನು ಕ್ಲಾರಿಫಿಕೇಶನ್. ಇದೇನಾಯ್ತು ಅಂದರೆ ತಿದ್ದುಪಡಿಯೊಂದಿಗೆ ಅಂತ ಹೇಳಿದ್ರಿ, ಒಂದು ನಿಮಿಷ ಕೇಳಿ ಸರ್.
ಅಲ್ಲಿ ಏನು ಪುಟ್ಟಣ್ಣ ನೀವು?
ತಿದ್ದುಪಡಿಯೊಂದಿಗೆ ಅಂತೇಳಿ ಅಪ್ರೂವ್ ಮಾಡಿದ್ರಿ ನೀವು, ಬಿಲ್ ಪಾಸ್ ಆಯಿತು. ಆದರೆ ಆ ತಿದ್ದುಪಡಿನ ಇದರಲ್ಲಿ ಈ ತಂದಿದ್ದಾರೆ ಸರ್. ಎರಡನೇ ಪ್ರಕರಣ ಮೂರನೇ ಒಂಬತ್ತರ ತಿದ್ದುಪಡಿ ಅದರಲ್ಲಿ ಮೂರನೇದಲ್ಲಿ ಅದು ಬಂದ್ಬಿಟ್ಟಿದೆ ಸರ್. ನಾವು ಹೇಳದ್ದು ಬಂದಿದೆ, ನಾನು ಈಗ ಓದಿದೆ ನಾನು. ಅದಕ್ಕೆ ತಿದ್ದುಪಡಿ ಅಂದ್ರೆ ಬೇಕಾಗಿಲ್ಲ, ತಮ್ಮ ವಿವೇಚನೆ ಬಿಟ್ಟಿದೆ ಸರ್. ಮತ್ತೆ ಈಗ ವಿವೇ ತಿದ್ದುಪಡಿ ಅಂದರೆ ಮತ್ತೆ ವಿಧಾನಸಭೆಗೆ ಹೋಗ್ಬೇಕಾಗುತ್ತದೆ. ಆ ದೃಷ್ಟಿಯಿಂದ ನಾನು ಇಲ್ಲಿ ಇದೆ ಸರ್. ಇಲ್ಲಿ ನೋಡಿ, ಮೂರನೇದರಲ್ಲಿ ಎರಡನೇದು ಸರ್, ಪ್ರಕರಣದ ಒಂಬತ್ತರ ತಿದ್ದುಪಡಿ ಎಂದದ್ರಲ್ಲಿ ಮೂರನೇದು ಗ್ರೇಟರ್ ಬೆಂಗಳೂರು ಪ್ರಾಧಿಕಾರದ ಪ್ರದೇಶದೊಳಗೆ ಮತಕ್ಷೇತ್ರ ಅಥವಾ ಭಾಗಶಃ ಮತಕ್ಷೇತ್ರ ಬರುವ ಸ್ಥಳೀಯ ಪ್ರಾಧಿಕಾರಿಗಳ ಅಥವಾ ಪದವೀಧರ ಕ್ಷೇತ್ರ ಅಥವಾ ಶಿಕ್ಷಣ ಕ್ಷೇತ್ರದಿಂದ ಚುನಾಯಿತರಾದ ಎಲ್ಲ ರಾಜ್ಯ ವಿಧಾನ ಪರಿಷತ್ ಸದಸ್ಯರು ಅಂತ ಸೇರಿಸಿದ್ದಾರೆ
ಏನಾಗಿದೆ ಅದು?
ಕೆಳಮನೆಯಿಂದ ಇದು
ಸರ್.
ಅದಕ್ಕೆ ನಾನು ತಿದ್ದುಪಡಿ ಅಂದ್ಬಿಟ್ರೆ ಏನಾಗುತ್ತೆ, ಮತ್ತೆ ವಿಧಾನಸಭೆಗೆ ಹೋಗ್ಬೇಕಾಗ್ತದೆ.
ಆಯ್ತು, ನಡೆದಿದೆ
ಒಂದು ನಿಮಿಷ ಸರ್. ಸ್ಥಳೀಯ ಪ್ರಾಧಿಕಾರ ಅಂದರೆ is amount ಸ್ಥಳೀಯ ಸಂಸ್ಥೆ
ಹೌದು, ಸ್ಥಳೀಯ
ಈಗ.
ಹೆಂಗ್ ಬರುತ್ತೆ?
ಸಂಸ್ಥೆನೂ ಸರ್, ಸ್ಥಳೀಯ ಸಂಸ್ಥೆನೂ
ಲೋಕ್
ಒಂದು ಒಂದು ನಿಮಿಷ
ಸೇರ್ಕೊಳ್ಳುತ್ತೆ.
ಇಂಗ್ಲೀಷಲ್ಲಿ ಕರೆಕ್ಟ್ ಇದೆ, ಲೋಕಲ್ ಲೋಕಲ್ ಬಾಡಿ ಅಂತ.
ಪುಟ್ಟಣ್ಣ, ಪುಟ್ಟಣ್ಣ ಕೇಳಿ ಒಂದು ನಿಮಿಷ. ಭೋಜೇಗೌಡ್ರೆ,
ಅದು ನೋಡಿ
ಪ್ರಾಧಿಕಾರ ಅಂದರೆ ಸಂಸ್ಥೆ ಬರುತ್ತಾ?
ಭೋಜೇಗೌಡ್ರೆ ಒಂದು ನಿಮಿಷ, ಒಂದು ನಿಮಿಷ ನಾನು ಹೇಳ್ತೀನಿ.
ಸರ್, ನಿಮ್ಮ ವಿವೇಚನೆ ಬಿಟ್ಟಿ ಸರ್.
ಕೆಳಮನೆ ಕೆಳಮನೆಯಿಂದ ತಿದ್ದುಪಡಿಯಾಗಿ ಬಂದ ಇದನ್ನು ಇದನ್ನು ಹೇಳಿದ್ವಿ ನಾವು. ಅದೇ ರೀತಿ ಅಂಗೀಕಾರ ಆಗಿದೆ. ಅಲ್ಲ, ಅದೇ ರೀತಿ ಅಂಗೀಕಾರ ಆಗಿದೆ. ಪುಟ್ಟಣ್ಣ ನೀ ಹೇಳೋ ರೀತಿಯಿಂದ ಅಂಗೀಕಾರ ಆಗಿದೆ. ಅದು ತಿದ್ದುಪಡಿಯಿಂದ ಆಗಿದೆ ಆಗಿದೆ.
Sir, thank you sir.
ಕರೆಕ್ಟ್. ಅದು ನೀವು ಯಾವ ಕನ್ನಡ ಡಿಕ್ಷನರಿ ಬೇಕಾದ್ರೆ ನೋಡಿ, ಸ್ಥಳೀಯ ಸಂಸ್ಥೆ ಅಂತ ಬರಬೇಕು. ಅದು ಇಂಗ್ಲೀಷಲ್ಲಿ ಲೋಕಲ್ ಬಾಡೀಸ್ ಅಂತ ಬಂದಿದೆ. ಲೋಕಲ್ ಬಾಡೀಸ್ ಇಂಗ್ಲೀಷ್ ಕರೆಕ್ಟ್ ಇದೆ. ಪ್ರಾಧಿಕಾರ ಅನ್ನೋದು ಬದಲು ಸ್ಥಳೀಯ ಸಂಸ್ಥೆ ಅಂತ ಬರಬೇಕಾಯ್ತು ಅನ್ನೋದು ಅದನ್ನು ಸ್ವಲ್ಪ ನೋಡ್ಕೊಳ್ಳಿ.
ಆಯ್ತಪ್ಪ.
ಹಾಂ, ಅದು ಹೇಳಿ ಒಪ್ಪಿದರು ಹೇಳಿದೆ.
ಗಮನ ಸೆಳೆಯುವ ಸೂಚನೆ ಮಂಜುನಾಥ್ ಭಂಡಾರಿ.
ಸಭಾಪತಿಗಳೇ, ಅವಕಾಶಕ್ಕಾಗಿ ಧನ್ಯವಾದಗಳು. ನನ್ನ ಗಮನ ಸೆಳೆಯುವುದನ್ನು ಮಾನ್ಯ ಉಪಮುಖ್ಯಮಂತ್ರಿಯವರಿಗೆ ನಾನು ಪ್ರಸ್ತಾಪಿಸುತ್ತೇನೆ. ಸಾವಿರದ ಒಂಬೈ ಓದೇಳ ಸರ್, ಇದು ಸ್ವಲ್ಪ
ಓದ್ಬಿಡಿ ಅಷ್ಟೇ, ಅದು ಮ್ಯಾಗಿಂದ ಓದ್ಬಿಡಿ.
ಯಾ ಸಾವಿರದ ಒಂಬೈನೂರ ಎಂಬತ್ತು ಡಿಸೆಂಬರ್ ಮೂವತ್ತರಂದು ಅಂದಿನ ಮುಖ್ಯಮಂತ್ರಿ ಆರ್ ಗುಂಡೂರಾವ್ ಅವರು
ಭೋಜೇಗೌಡ್ರೆ ಸ್ವಲ್ಪ ಸುಮ್ಮ ಕೂತ್ಕೋತೀರನ?
ಹಾಗೂ ನೀರಾವರಿ ಸಚಿವರಾಗಿದ್ದ ಮಲ್ಲಾರಿಗೌಡರವರೊಂದಿಗೆ ಸೇರಿ ವರಾಹಿ ಯೋಜನೆಗೆ ಹಾಗೂ ಬ್ರಹ್ಮಾವರ ಸಕ್ಕರೆ ಕಾರ್ಖಾನೆಗೆ ಒಂದೇ ದಿನ ಶಂಕುಸ್ಥಾಪನೆ ನೆರವೇರಿಸಿದ್ದರು.
ಬಾಯಿ ಬೀಗ ಹಾಕೋರಿ ಸ್ವಲ್ಪ.
ವರಾಹಿ ನೀರಿನಿಂದ ಉಡುಪಿ ಜಿಲ್ಲೆಯಲ್ಲಿ ಭತ್ತದ, ಹೌದು ಸರ್, ಅದನ್ನು ಈ ಇದ್ರ ಬಗ್ಗೆ ಇದರ ಗಮ ಗಮನವನ್ನು ಸೆಳ್ತೀನಿ, ಆಮೇಲೆ ಮಾತಾಡ್ತೇನೆ ಸರ್.
ಗಮನ ಸೆಳೆದ್ಬಿಡಿ, ಗಮನ ಸೆಳೆದ್ಬಿಡಿ. ಉಪಮುಖ್ಯಮಂತ್ರಿಗಳು ಭಂಡಾರಿ ಅವರು.
ಮಾನ್ಯ ಭಂಡಾರಿ ಅವರಿಗೆ ಬಹಳ ವಿವರವಾಗಿ ಬಹಳ ಹಿಂದೆ ಗುಂಡ್ರಕಾಯಿ ಎಂಬತ್ತರಲ್ಲಿ ಗುಂಡೂರಾಯರು ಮಲ್ಲಾರಿಗೌಡರು ಪಾಟೀಲ್ ಅವರು ಸೇರಿ ವರಾಯಿ ಯೋಜನೆ ಬಗ್ಗೆ ಮತ್ತು ಬ್ರಹ್ಮಾವರ ಶುಗರ್ ಕೆ ಒಂದೇ ದಿನ ಶಂಕುಸ್ಥಾಪನೆ ಆಗಿದ್ದು ಅಂತ ತಿಳಿಸಿದ್ರು. ಇದು ನಲವತ್ನಾಲ್ಕು ವರ್ಷದ ಹಿಂದೆ ಈ ಯೋಜನೆ ಒಂಬತ್ತುವರೆ ಕೋಟಿಗೆ ಆಗಿತ್ತು.
ಗೃಹ ಸಚಿವರು ಯಾರು ಇರ್ತಾರೆ? ಗೃಹ ಸಚಿವರು ಯಾರು ಇರ್ತಾರೆ? ಎರಡು ಗೃಹ ಸಚಿವರು ಇದನ್ನು
ಈಗ ಇದು ಬಹಳ ದೊಡ್ಡ ಮಟ್ಟಕ್ಕೆ ಹೋಗಿದೆ. ಈಗ ಅವರಿಗೆ ಬಹಳ ದೀರ್ಘವಾದಂಥ ಉತ್ತರವನ್ನು ನಾನು ಕೊಟ್ಟಿದ್ದೇನೆ.
ಮತ್ತು ಮತ್ತು ಯಾವುದು ಯಾವುದು ಇಲ್ಲ. ಗೃಹ ಮಂತ್ರಿ, ಎರಡು ಗೃಹ ಮಂತ್ರಿ,
ಕೆಲವು ಅರಣ್ಯ ಭೂಮಿ ಬಿಡುಗಡೆ ಸಮಸ್ಯೆ ಇನ್ನೂ ಆಗಿಲ್ಲ.
ಅರಣ್ಯ ಸಚಿವ ಇಲ್ಲ, ಗೃಹ ಮಂತ್ರಿ ಇಲ್ಲ, ಲೋಕೋಪಯೋಗಿ ಇಲ್ಲ,
ಅಚ್ಚುಕಟ್ಟು ಪ್ರದೇಶದಲ್ಲಿ ಯಾವುದೇ ವ್ಯತ್ಯಾಸ ಬಲದಂಡೆ ನಾಲೆ ಪ್ರಥಮ ಬದಲಾಯಿಸಿ ಅಂದಾಜು ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲ ಏಕರೂಪ ದರಪಟ್ಟಿ ಸಿದ್ಧಪಡಿಸಲಾಗಿದ್ದು, ತಾಂತ್ರಿಕ ಹಾಗೂ ಆರ್ಥಿಕ ಕಾರ್ಯಸಿದ್ಧತೆ ಕುರಿತು ಕರ್ನಾಟಕ ನೀರಾವರಿ ನಿಗಮ ಪರಿಶೀಲಿಸಿದೆ.
ಕೈಗಾರಿಕೆ ಇಲ್ಲ, ಯೋಜನೆ ಇಲ್ಲ, ನಗರಾಭಿವೃದ್ಧಿ ಇಲ್ಲ, ಉತ್ಖನನ ಇಲ್ಲ, ಮಧ್ಯದ ಒಂದು
ವರಾಯಿ ಯೋಜನೆ ಎಲ್ಲ ಬಾಕಿ ಕಾಮಗಾರಿಗಳನ್ನು ತಾಂತ್ರಿಕವಾಗಿ ಸಾಧ್ಯತೆಗಳಾಗಿ ಅನುಗುಣವಾಗಿ ಅವಶ್ಯಕತೆ ಇರುವ ಅರಣ್ಯ ಭೂಮಿ ಪ್ರಸ್ತಾವನೆ ತಿಳುವಳಿಕೆ ಪಡೆದು ಆದ್ಯತೆ ಮೇರೆಗೆ ಅದನ್ನು ಆದಷ್ಟು ಮಾಡ್ತೀವಿ. ಇದು ಒಟ್ಟು ಸದರಿ ಯೋಜನೆ, ಮೂಲ ಯೋಜನೆ ಅಚ್ಚುಕಟ್ಟು ವಿಸ್ತೀರ್ಣ ಯಾವುದೇ ವ್ಯತ್ಯಾಸವಾಗದಂತೆ ಯೋಜನೆಯನ್ನು ಮಾರ್ಪಾಟು ಮಾಡಲಾಗಿದ್ದೇವೆ. ಐನೂರ ಅರವತ್ತ್ಮೂರು ಕೋಟಿ ರೂಪಾಯಿ ಅಂದಾಜು ಮೊತ್ತದ ಯೋಜನೆಯನ್ನು ವರದಿಯನ್ನು ಎರಡು ಸಾವಿರದ ಆರುನೂರಲ್ಲಿ ನಾವು ಅಪ್ರೂವಲ್ ಕೂಡ ಕೊಟ್ಟಿದ್ದು. ಈಗ ಸ್ವಲ್ಪ ಜಾಸ್ತಿ ಆಗ್ತದೆ, ಅದನ್ನು ಕೂಡಲೇ ನಾವು ಫಾರೆಸ್ಟ್ ಕ್ಲಿಯರೆನ್ಸ್ ಬಂದ ತಕ್ಷಣ ನಾವು ಮಾಡಿಕೊಡ್ತೀವಿ ಅಧ್ಯಕ್ಷ.
ಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಉತ್ತರವನ್ನು ಕೊಟ್ಟಿದ್ದಾರೆ. ಆದರೆ ನನ್ನ ಕನ್ಸರ್ನ್ ಏನಂತ ಹೇಳಿದ್ರೆ ಸರ್, ಒಬ್ಬ ಉದಯವಾಣಿಯ ಪೇಪರ್ ರಿಪೋರ್ಟರ್ ರಾಜೇಶ್ ಗಾಣಿಗ ಅಚಲಾಡಿ ಅನ್ನೋರು ಸುಮಾರು ಎಲ್ಲ ಏನು ಇವತ್ತು ಆರ್ ಟಿ ಐಯಿಂದ ಇರ್ಬೋದು, ಆಫೀಸರ್ಸ್ಗಳಿಂದ ಇರ್ಬೋದು, ಎಲ್ಲರನ್ನ ಭೇಟಿ ಮಾಡಿ ಸುಮಾರು ಹತ್ತು ದಿವಸಗಳ ಕಾಲ ಒಂದು ಸಂಪೂರ್ಣ ಒಂದು ಚಿತ್ರಣವನ್ನು ಕೊಟ್ಟಿದ್ದಾರೆ ಸರ್. ನಾನು ಅದನ್ನು ನಾನು ನಿಮಗೆ ಕೊಡ್ತೀನಿ. ನಮ್ಮದು ಕನ್ಸರ್ನ್ ಏನಂತ ಹೇಳಿದ್ರೆ ಸರ್, ಇದು ಸಾವಿರದ ಒಂಬೈನೂರ ಎಪ್ಪತ್ತ ಒಂಬತ್ತರಲ್ಲಿ ಕೇವಲ ಒಂಬತ್ತು ಕೋಟಿ ತೊಂಬತ್ತ ಮೂರು ಲಕ್ಷಕ್ಕೆ ಇದು ಶುರುವಾಗಿತ್ತು ಸರ್. ಆದರೆ ಇವತ್ತಿಗೆ ಅದು ಮೂರು ಸಾವಿರದ ಐನೂರು ಕೋಟಿ ರೂಪಾಯಿ ಮುಟ್ಟುತ್ತಾ ಇದೆ ಸರ್. ಆದರೆ ಇನ್ನೂ ಕಂ ಸಂಪೂರ್ಣ ಆಗಿಲ್ಲ. ಅದರಲ್ಲೂ ತಾವು ಹೇಳಿದಾಗೆ ಸಾವಿರದ ಏಳ್ನೂರು ಕೋಟಿ ರೂಪಾಯಿ ಇಲ್ಲಿವರೆಗೆ ಉಪಯೋಗ ಆಗಿದ್ರು ಸುಮಾರು ಐವತ್ತರಷ್ಟು ಸಹ ಕೆಲಸ ಆಗಿಲ್ಲ. ಇದು ಯಾವಾಗ ಪೂರ್ಣ ಆಗುತ್ತೆ ಸರ್? ಈ ರೀತಿ ಒಂದೊಂದು ಪ್ರಾಜೆಕ್ಟ್ಗಳನ್ನು ನಾವು ತಗೊಂಡೋದ್ರೆ ಒಂಬತ್ತು ಕೋಟಿಯಿಂದ ಇವತ್ತು ಮೂರುವರೆ ಸಾವಿರ ಕೋಟಿಗೆ ಹೋಗಿದೆ ಅಂತ ಹೇಳಿದ್ರೆ ಯಾರು ಸರ್ ಇದನ್ನ ತಪ್ಪು ಮಾಡಿರುವಂಥದ್ದು? ನಾನು ಇದ್ರ ಬಗ್ಗೆ ಆ ವರದಿಗಾರ ಏನು ರಾಜೇಶ್ ಅಚ್ಲಾಡಿ ಅವ್ರು ಹೇಳಿದ್ದಾರೆ, ಅವರ ವರದಿ ಪ್ರಕಾರ ನಾನು ಹೋಗ್ಬೇಕಾದ್ರೆ ಅಲ್ಲಿ ಕೆಲವು ಅಧಿಕಾರಿಗಳು ಕೆಲವು ಗುತ್ತಿಗೆದಾರರೊಂದಿಗೆ ಸೇರಿಕೊಂಡು ಅವರಿಗೆ ಯಾವ ಕಾಮಗಾರಿಗಳು ಬೇಕೋ ಅದನ್ನ ಅವ್ರು ಮಾಡ್ತಾ ಇದ್ದಾರೆ. ಒಬ್ಬೊಬ್ಬ ಅಧಿಕಾರಿಗಳಲ್ಲಿ ಸುಮಾರು ಹದಿನೈದರಿಂದ ಇಪ್ಪತ್ತು ವರ್ಷ ಅಲ್ಲಿದ್ದು ಅವ್ರಿಗೆ ಬೇಕಾಗಿ, ಜನರಿಗೆ ಬೇಕಾಗಿ ಕಾರ್ಯಕ್ರಮವನ್ನು ಮಾಡಿಲ್ಲ. ಅವತ್ತಿನ ಮುಖ್ಯಮಂತ್ರಿಗಳು ಬಂದು ನಮಗೆ ಪ್ರಾಮಿಸ್ ಮಾಡಿದ್ರು, ಸಿದ್ದರಾಮಯ್ಯನವ್ರು ಮಾಡಿದ್ರು, ಆಮೇಲೆ ತಾವು ಸಹ ಒಂದು ಸರ್ದೆ ಕರೆದು ನಮಗೆ ಹೇಳ್ತೀವಿ ಅಂತ ಹೇಳಿದ್ರಿ. ಆಮೇಲೆ ಇನ್ನೂ ಇದರಲ್ಲಿ ಉತ್ತರದಲ್ಲಿ ನೀವು ಕೊಟ್ಟಿದ್ದೀರಾ ಏನಂತ ಹೇಳಿದ್ರೆ, ಇನ್ನೂ ಬಲದಂಡೆಯ ಕಾರ್ಯಕ್ರಮವನ್ನು ನಾವು ಇನ್ನೂ ಮಾಡಿಲ್ಲ ಅನ್ನೋದನ್ನ ನೀವು ಕೊಟ್ಟಿದ್ದೀರಾ ಸರ್. ಇದರಲ್ಲಿ ನೀವು ನೀವು ಉತ್ತರದಲ್ಲಿ ಕೊಟ್ಟಿದ್ದೀರಾ ನಲವತ್ತಾರರಷ್ಟು ನೀರಾವರಿ ಸಾಮರ್ಥ್ಯವನ್ನು ಸೃಷ್ಟಿಸಲಾಗಿದೆ ಅಂತ ಹೇಳಿದ್ದೀರಾ. ಆಮೇಲೆ ಹದಿನೆಂಟು ಪಾಯಿಂಟ್ ಎಪ್ಪತ್ತೈದು ನಂತರ ಬಲದಂಡೆ ಕಾಲು ಇದುವರೆಗೂ ಕೈಗೆತ್ತಿಕೊಂಡಿರೋದಿಲ್ಲ ಅಂತ ಹೇಳಿದ್ರೆ ಮೂರುವರೆ ಸಾವಿರ ಕೋಟಿ ರೂಪಾಯಿ ಇವತ್ತು ಖರ್ಚಾಗಿದೆ ಅಂತ ಹೇಳಿದ್ರೆ ಇದಕ್ಕೆ ಹೊಣೆ ಯಾರು ಸರ್? ಇದಕ್ಕೆ ಇವತ್ತು ಯಾರು ಯಾವ ಒಂದು ಅಭಿಪ್ರಾಯವನ್ನ ಇಟ್ಕೊಂಡು ವಾರಾಹಿ ಪ್ರಾಜೆಕ್ಟ್ ಅನ್ನು ಮಾಡಿ ಬ್ರಹ್ಮಾವರ ಶುಗರ್ ಫ್ಯಾಕ್ಟ್ರಿ ಮಾಡಿದ್ರು, ಇವತ್ತು ಆ ಶುಗರ್ ಫ್ಯಾಕ್ಟ್ರಿ ಮುಚ್ಚೋಗಿದೆ. ಆ ಶುಗರ್ ಫ್ಯಾಕ್ಟ್ರಿ ಮುಚ್ಚಿ ಅದನ್ನು ಸಂಪೂರ್ಣವಾಗಿ ಮಾರಿದ್ದಾರೆ. ಇವತ್ತು ಯಾರಿಗೆ ನೀರು ಕೊಡ್ತಾ ಇದ್ದಾರೆ, ಯಾರಿಗೆ ನೀರನ್ನು ಕೇಳ್ತಾ ಇದ್ದಾರೆ ಸರ್? ಇದನ್ನು ನಾನು ಅವರು ಸಂಪೂರ್ಣವಾದ ಒಂದು ಚಿತ್ರಣವನ್ನ ಇಲ್ಲಿ ಬಿಡಿಸ್ಕೊಟ್ಟಿದ್ದಾರೆ ಸರ್ ರಾಜೇಶ್ ಅಚ್ಲಾಡಿ ಅವರಿಗೆ ನಾನು ಅಭಿನಂದನೆಯನ್ನು ಕಳಿಸ್ತೀನಿ. ಯಾಕೆ ಅಂತ ಹೇಳಿದ್ರೆ ಇವತ್ತು ಇಷ್ಟೆಲ್ಲ ನಾವು ಅಧಿಕಾರಿಗಳಿದ್ದು ಇಷ್ಟೆಲ್ಲ ನಾವು ಕೆಲಸ ಮಾಡಿದ್ರು ಅಲ್ಲಿಗೆ ನೀರನ್ನ ಮುಟ್ಟಿಸ್ಲಿಕ್ಕಾಗಿಲ್ಲ. ನಾನು ನಿಮ್ಮ ಹತ್ರ ಮನವಿ ಮಾಡ್ಕೊಳ್ಳೋದಷ್ಟೇ, ತಾವು ಯಾವಾಗ ಅಲ್ಲಿಗೆ ಭೇಟಿ ಕೊಡ್ತೀರಾ, ಭೇಟಿ ಕೊಡ್ತೀನಿ ಅಂತ ಹೇಳಿದ್ರೆ ಅದರ ಭೇಟಿಯನ್ನು ಕೊಟ್ಟಿಲ್ಲ. ನೀವು ಭೇಟಿಯನ್ನು ಕೊಡಿ. ಈ ಕಾರ್ಯಕ್ರಮವನ್ನು, ಈ ಒಂದು ಯಾವ ವರ ಯೋಜನೆಯನ್ನ ಯಾವಾಗ ಮುಕ್ತಾಯಗೊಳಿಸಿದ್ರೆ ಇನ್ನು ಎಷ್ಟು ಹಣ ಬೇಕಾಗುತ್ತೆ? ಯಾಕಂದ್ರೆ ನಲವತ್ತೈದು ವರ್ಷ ಆಗೋಗಿದೆ ಸರ್ ಇದು. ಇನ್ನಾದರೂ ಇದಕ್ಕೆ ಒಂದು ಅಂತ್ಯವನ್ನು ಹಾಡ್ಬೋದಾ? ಈಗ ಶುಗರ್ ಫ್ಯಾಕ್ಟ್ರಿ ಕಬ್ಬನ್ನು ಬೆಳೀತಾ ಇಲ್ಲ, ಕೊನೆಗೆ ಅಡಿಕೆಗಾದ್ರೂ ಅದು ನೀರು ನಮಗೆ ಸಿಗುತ್ತಾ ಅನ್ನೋದನ್ನ ನಾನು ನಿಮ್ಮ ಹತ್ರ ಉತ್ತರ ಬಯಸ್ತಾ ಇದ್ದೀನಿ ಸರ್. ಇದನ್ನ
ಮಂಜುನಾಥ್ ಭಂಡಾರಿ ಅವರು ಕೇಳೋ ಪ್ರಶ್ನೆ ಬಹಳ ಗಂಭೀರವಾದ್ದು. ನಾನು ಅವ್ರು ಸಂಪೂರ್ಣವಾಗಿ ಸಹಮತ ವ್ಯಕ್ತಪಡಿಸ್ತೀನಿ. ಇದು ಟೈಮ್ಲಿ ಎಲ್ಲ ಗೌರ್ಮೆಂಟ್ಸು ಮಾಡಬೇಕಾಗಿತ್ತು. ಸ್ವಲ್ಪ ಫಾರೆಸ್ಟ್ ಪ್ರಾಬ್ಲಮ್ ಇದೆ. ನಾನು ನಾನೇ ಹೋಗಿ ಬರ್ತೀನಿ. ನಿಮಗೆ ನಾವು ಒಪ್ಕೊಂಡಿದ್ದೀವಿ ಇಲ್ಲಿ ಮೂರು ಸಾವಿರದ ಐನೂರ ಹತ್ತೊಂಬತ್ತು ಕೋಟಿ ರೂಪಾಯಿ ಅಂದಾಜು ಈ ಯೋಜನೆ ವರದಿ ಸಿದ್ಧಪಡಿಸಿದ್ದು ಪರಿಶೀಲನೆ ಮಾಡ್ತಾ ಇದ್ದೀವಿ ಅಂತ ನಾನು ನಾನೇ ತಿಳಿಸಿದ್ದೇನೆ. ಉದಯವಾಣಿ ರಿಪೋರ್ಟ್ ಕೂಡ ಅವರು ಕೊಟ್ಟಿದ್ದಾರೆ, ಭಾಳ ನಲವತ್ನಾಲ್ಕು ವರ್ಷದಿಂದ ಅಂತ ಹೇಳಿ ಕೊಟ್ಟಿದ್ದಾರೆ. I think ಅವರ ರಿಸರ್ಚ್ಗೂ ಕೂಡ ಅಭಿನಂದಿಸೋಣ. ಯಾಕೆಂದರೆ ಇವೆಲ್ಲ ನಮ್ಮನ್ನ ಪತ್ರಿಕಾ ರಂಗ ಕೂಡ ನಮ್ಮನ್ನ ಎಚ್ಚರಿಕೆ ಮಾಡುವಂಥ ಕೆಲಸ ಮಾಡಿದೆ. ಸೊ ನಾನೇ ಖುದ್ದಾಗೆ ವರಾಯಿ ಯೋಜನೆಗೆ ಹೋಗಿ ಬಂದು ಬರ್ತೀನಿ. ಬಂದು ನೋಡಿ ಅಲ್ಲೆಲ್ಲ ಆಫೀಸರ್ಸ್ ಕರ್ಕೊಂಡೋಗಿ ಏನು ಪ್ರಾಬ್ಲಮ್ ಇದೆ ಅಂತ ಅದನ್ನು ಸರಿ ಮಾಡ್ತೀನಿ. ನನಗೂ ಗೊತ್ತಿದೆ ಆ ಶುಗರ್ ಫ್ಯಾಕ್ಟ್ರಿ ಮುಚ್ಚೋಯ್ತದು. ಆಸ್ಕರ್ ಫರ್ನಾಂಡಿಸ್ ಅವರು ಹಿಂದೆ ನನ್ನ ಕೋಪರೇಷನ್ ಮಿನಿಸ್ಟರ್ ಆಗಿದ್ದಾಗ ಅದಕ್ಕೆ ದುಡ್ಡು ಕೂಡ ನನ್ನ ಕೈಲಿ ಬಿಡುಗಡೆ ಮಾಡಿಸಿದ್ರು. I will look at it.
Govindaraju ಉತ್ತರ ಬಂದಿಲ್ಲ, ಉತ್ತರ ಬಂದಿಲ್ಲ ನಿಮ್ಮದು, ಉತ್ತರ ಬಂದಿಲ್ಲ, ಉತ್ತರ ಬಂದಿಲ್ಲ ಅಂದೆ.
ಉತ್ತರ ಭಾಳ ಸಿಂಪಲ್ ಸರ್ ಇದು.
ಅದೇ ಉತ್ತರ ಟೈಮ್ ತೊಗೊಂಡ್ರು, ಟೈಮ್ ತೊಗೊಂಡಾರ. ಈಗ
ಯಾವಾಗ ಬರ್ಬೋದು ಸರ್?
ಕೇಳಿ ಹೇಳ್ತೀನಿ ಸಭಾನಾಯಕರೇ, ಈಗ
ಮಾನ್ಯ ಉಪಮುಖ್ಯಮಂತ್ರಿ
ಇಲ್ಲ ಬಂದಿಲ್ಲ ಉತ್ತರ, ಉತ್ ಉತ್ತರ ಬಂದಿಲ್ಲ. ಸಭಾನಾಯಕರೇ ಸಭಾನಾಯಕರೇ ಮಧ್ಯಾಹ್ನದಾಗ ಗೃಹ ಸಚಿವರು, ಆಮೇಲೆ ಉಪಮುಖ್ಯಮಂತ್ರಿ ಅದಾರ, ಅರಣ್ಯ ಸಚಿವರು, ಇನ್ನೊಂದು ಕೇಳಿ, ಆಮೇಲೆ ಕೌಶಲ್ಯಾಭಿವೃದ್ಧಿ ಸಚಿವರು, ಆಮೇಲೆ ನಗರಾಭಿವೃದ್ಧಿ ಸಚಿವರು, ಆಮೇಲೆ
ಸರ್ ಮತ್ತೆ ನಮ್ಗೆ.
ಕುಟುಂಬ ಕಲ್ಯಾಣ ಸಚಿವರು, ಹೀಗೆಲ್ಲ ಸಚಿವರು ಮಧ್ಯಾಹ್ನದಾಗ ಇರಬೇಕು. ಖಾಲಿ ಗಂಟೆ ತ್ರೀ ತರ್ಟಿ ಬಂದಾಗ ನೋಡಬೇಕಾಗಿತ್ತು. ಪ್ರಕಟಣೆ. ಮಾನ್ಯ ಸಭಾಧ್ಯಕ್ಷರಿಂದ ಈ ಮುಂದಿನ ಸಂದೇಶ ಬಂದಿರುತ್ತದೆ. ಕರ್ನಾಟಕ ವಿಧಾನಸಭೆಯ ಕಾರ್ಯವಿಧಾನ ಹಾಗೂ ನಡವಳಿಕೆ ನಿಯಮಗಳ ಒಂದೂರ ನಾಲ್ಕನೇ ನಿಯಮದ ಮೇರೆಗೆ ವಿಧಾನಸಭೆಯು ದಿನಾಂಕ ಹದಿನೆಂಟು ಹನ್ನೆರಡು ಇಪ್ಪತ್ತೈದರಂದು ಕರ್ನಾಟಕ ಧನ ವಿನಿಯೋಗ ವಿಧೇಯಕ ಎರಡು ಸಾವಿರದ ಇಪ್ಪತ್ತನ್ನು ಯಾವುದೇ ತಿದ್ದುಪಡಿ ಇಲ್ಲದೆ ಅಂಗೀಕರಿಸುತ್ತೆ ಎಂದು ಸದರಿ ವಿಧೇಯಕಕ್ಕೆ ವಿಧಾನ ಪರಿಷತ್ ಸಹಮತಿ ನೀಡಬೇಕೆಂದು ಕೋರಿರುತ್ತಾರೆ. ಸದನವನ್ನು ಒಪ್ಪುತ್ತೆ ಒಪ್ಪಿದೆ ಎಂದು ಭಾವಿಸುತ್ತೇನೆ. ಸದನವನ್ನು ಮೂರುವರೆವರೆಗೆ ಮುಂದೂಡಲಾಗುವುದು.